ಹಾಯ್, ಹಲೋ, ನಮಸ್ತೆ. ನಾನು ನಿನ್ನೆ ತಾನೇ ಶುಂಠಿಗೆ ಶುಂಠಿ ಕಾಲುವೆನಲ್ಲಿ ಹಳ ಇರುವಂತಹ ಜಾಗದಲ್ಲಿ ಸ್ಪ್ರೇ ಮಾಡಿದ್ದೆ ಕಳೆನಾಶಕ. ಮೇಲ್ಗಡೆನೆ ಸಾಯಿಸುವಂತಹ ಒಂದು ಔಷಧಿ ಇದು. ಒಂದಿನ ಆಗಿದೆ ಈಗ ಹೊಡೆದು. ಇದು ನೆಕ್ಸ್ಟ್ ಡೇ ನಾನು ಇವಾಗ ನಿಮಗೆ ತೋರಿಸ್ತಾ ಇರೋವಂಥದ್ದು. ಸೊ ಹೇಗಾಗಿದೆ ನೋಡಿ, ಹಳ ಎಲ್ಲ ಬಾಡಿ ಸಾಯಲಿಕ್ಕೆ ಸಾಯಲಿಕ್ಕಾಗಿದೆ. ಎಸ್, ನಿಮ್ಗೆ ಕಾಣ್ತಾ ಇರ್ಬೋದು, ಎಲ್ಲ ಒಂಥರ ಕಲ್ಲರೇ ಚೇಂಜ್ ಆಗಿಬಿಟ್ಟಿದೆ. ಸೊ ತುಂಬ ಕೇರಾಗಿ ಹೊಡೆದಿದ್ದೆ, ಎಲ್ಲ ಸಾಯ್ತಾ ಇದೆ ಹಳ. ಹಾಗೆ ಅದನ್ನು ನೋಡೋಣ ಅಂತೇಳಿ ಬಂದೆ ಮತ್ತೆ ಅಗೇನ್ ಶುಂಠಿ ಹೊಲದೊಳಗಡೆ. ಸೊ ಎಲ್ಲ ಸಾಯ್ತಾ ಇದೆ, ಸಮಸ್ಯೆ ಇಲ್ಲ. ಬಟ್ ಶುಂಠಿ ಬೆಡ್ ಒಳಗಡೆ ಇರೋವಂತಹ ಹಳ ಸತ್ತಿಲ್ಲ. ಅದು ನಿಮ್ಗೆ ಹೇಳಿದ್ದೀನಿ ಆಲ್ರೆಡಿ ನಾನು, ಅದರೊಳಗಡೆ ಔಷಧಿಯನ್ನು ಹೊಡೆಯೋಕ್ಕಾಗಲ್ಲ. ಸೊ ಅಲ್ಲಿಗೆ ಕೈಯಿಂದ ಕಿತ್ಕೋಬೇಕಾಗತ್ತೆ. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಜಾಸ್ತಿ ಈ ಸೈ ಈ ಭಾಗದಲ್ಲಿ ಜಾಸ್ತಿ ಹಳ ಇತ್ತು. ಸೊ ಹೊಡೆದಿದ್ದೆ ನೀಟಾಗೇ, ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊಂಡೆ ಹೊಡೆದಿದ್ದೇನೆ. ಸೊ ಅದರ ಕಲ್ಲರೇ ಚೇಂಜ್ ಆಗಿ ಹೋಗ್ಬಿಟ್ಟಿದೆ. ಎಸ್, ಕಂಪ್ಲೀಟ್ಲಿ ಅದು ಸಾಯ್ತಾ ಇದೆ, ತೊಂದರೆ ಇಲ್ಲ.
ಡೀಸೆಲ್ ಇಲ್ಲ ಅಂತಾರಪ್ಪ, ನೋಡ್ತೀನಿ.
ಎಸ್, ನಮ್ಮ ಪಕ್ಕದ ಮನೆ ಒಬ್ಬರು ನಿರ್ವಾಣ್ ಶೆಟ್ರು ಅಂತಿದ್ದಾರೆ. ಸೊ ಅವರು ಇವತ್ತು ಬೆಳ ಬೆಳಗ್ಗೆನೆ ಒಂದು ಹಲಸಿಕಾಯಿ ಹಲಸಿಕಾಯಿನ ಬೇಟೆ ಮಾಡ್ಕೊಬಂದು ಕಡಿಲಿಕ್ಕೆ ಕತ್ತಿ ಇಲ್ದಿರಾ ನೋಡಿಲ್ಲಿ.
ಜೋರಾಗಿ ಹೊಡಿಬೇಕು. ಹಾ, ಏ ಹೊಡಿ, ಇನ್ನೊಂದ್ಸರಿ ಹೊಡಿ. ಇದು ಇದಕ್ಕೆ ಹೊಡಿ, ಇದಕ್ಕೆ ಹೊಡಿ, ಇದಕ್ಕೆ ಇದಕ್ಕೆ ಕಲ್ಲಿಗೆ ಹೊಡಿ.
ಪೂರ್ವಜರು ಏನು ಮಾಡ್ತಿದ್ರು, ಕಲ್ಲಿಗೆ ಹೊಡೆದು ಅಥವಾ ಅದು ಇದು ದೊಣ್ಣೆ ಕಲ್ಲು ಇವುಗಳಿಂದ ಏನು ಆಹಾರವನ್ನು ಸೇವಿಸೋದಕ್ಕೆ ಉಪಯೋಗಿಸ್ತಿದ್ರಲ್ಲ, ಗುರಾಣಿ ಕತ್ತಿ ಗುರಾಣಿ ಅದು ಇದು ಅಂದ್ಕೊಂಡು.
ಏ ಹೊಡಿ, ಇನ್ನೊಂದ್ಸರಿ ಜೋರಾಗಿ ಹೊಡಿ, ಹೊಡಿ ಇನ್ನೊಂದ್ಸರಿ.
ಸೊ ಆ ಥರ ಈಗ ಕಲ್ಲಿಗೆ ಹೊಡಿತಾ ಇದ್ದಾರೆ ಹಲಸಿಕಾಯಿನ. ಅದನ್ನು ಇಬ್ಬಾಗ ಮಾಡಿ ಅದನ್ನು ಸೀಳಿ ತಿಂದು ತಿನ್ನೋವರೆಗೂ ಅವ್ರಿಗೆ ಸಮಾಧಾನ ಇಲ್ಲ.
ಹಾ, ಸೀಳ್ಬೇಕು ಹಂಗೆ. ಆನೆ ಆನೆಗಳು ಹೆಂಗೆ ಸೀಳ್ತವೆ ಮೆಟ್ಕೊಂಡು.
ಸೊ ಹಾಗಾಗಿ ಹೊಡಿತಾ ಇದ್ದಾರೆ.
ಹೊಡಿ. ಹಾ, ಹೊಡಿ ಇನ್ನೊಂದ್ಸರಿ ಹೊಡಿ. ಹೊಡಿ. ಆಯ್ತು ಆಯ್ತು, ಲಾಸ್ಟ್ ಹೊಡಿ ಹೊಡಿ, ಇನ್ನೂ ಜೋರಾಗಿ ಹೊಡಿ, ಇನ್ನೊಂದ್ಸರಿ ಹೊಡಿ, ಓಪನ್ ಆತ್ತೆ. ಹೊಡಿ ಇನ್ನೊಂದ್ಸರಿ ಜೋರಾಗಿ. ಹೆಂಗ ನೀನು? <laughs>
ಕತ್ತೆ ಕುಡ್ಲ ತಗೊಂಡ್ ಸಾಯ್ದಲ್ವಾ?
ಹ್ಞೂ ಸೀಳ್ಬೇಕು.
ಎಲ್ಲ ಜೋಡಿ ಹಾಕು ಆಡಿ ಗುಡಿ ಕಲ್ಲ.
ಎಲ್ಲ ಕಲ್ಲು ಹೋದ್ವಲ್ಲ, ಕಲ್ಲೇ ಒಡೆದೋಯ್ತವೆ.
ಎಸ್, ಅಂತೂ ಇಂತೂ ಹೊಡೆದು ತಿಂದು ತೆಗೆದು ಬಿಟ್ರು. ಅವ್ರು ಹಾಗೇನೆ, ಏನು ಮಾಡೋಕ್ಕಾಗಲ್ಲ. ಎಸ್, ನಾನು ಏನು ಅಂತ ಹೇಳಿದ್ರೆ ಸ್ವಲ್ಪ ಉಳೋದಿತ್ತು ಇವತ್ತಿನ ದಿನಚರಿನಲ್ಲಿ. ಶುಂಠಿ ಗದ್ದೆ ಒಳಗಡೆ ಹೋಗಿದ್ದು, ಮನೆ ಹತ್ರ ಬಂದಿದ್ದು, ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಸ್ವಲ್ಪ ಉಳೋದೆಲ್ಲ ಇತ್ತು. ಸೊ ಹಾಗಾಗಿ ಅವತ್ತು ಮುಗಿಸಿ ಇವಾಗ ಮನೆ ಕಡೆ ಬರ್ತಾಯಿದ್ದೀನಿ. ಆ್ಯಂಡ್ ನೆಕ್ಸ್ಟು ಮತ್ತೆ ಇನ್ನೊಂದು ಫಂಕ್ಷನ್ಗೆ ಹೋಗಬೇಕು, ಅದು ಅರಸಿಕಟ್ಟೆಗೆ. ಸೊ ಹೋಗ್ಬೇಕು, ಇವಾಗ ಹೊರಡ್ಬೇಕು. ಎಸ್, ಉಳುವಾಗ ಸ್ವಲ್ಪ ಮಳೆ ಹಾಗೇ ಬಂತು, ಜಾಸ್ತಿ ಇಲ್ಲ, ಸ್ವಲ್ಪ ಲೈಟಾಗಿ ಬರ್ತಾನೆ ಇತ್ತು. ಸೊ ಉಳೋಕ್ಕೂ ಕೂಡ ಸ್ವಲ್ಪ ಸಮಸ್ಯೆ ಆಗ್ತಾಯಿತ್ತು. ನಾನು ಕೂಡ ನೋಡಿ ಈ ರೇಂಜಿಗೆ ನೆಂದಿದ್ದೀನಿ. ಸೊ ಏನು ಮಾಡೋಕ್ಕಾಗಲ್ಲ. ಎಸ್, ಸುತ್ತಾಗಿದೆ, ಈಗ ಹೋಗ್ಬೇಕು, ಹೊರಡ್ಬೇಕು. ಎಸ್, ಹೊರಟು ಹೋಗ್ತಾ ಇದ್ದೀನಿ. ಶಾರ್ಟ್ ಕಟ್ ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನ. ಸೊ ನಮ್ಮ ಪಕ್ಕದ ಮನೆಯವ್ರದ್ದು ಈಶ್ವರ್ ಅಂತೇಳಿ ಅವರ ಒಂದು ಯಾವುದೋ ಒಂದು ಫಂಕ್ಷನ್ನು ಅರಸಿಕಟ್ಟೆನಲ್ಲಿ. ಸೊ ಹೋಗ್ತಾ ಇದ್ದೀನಿ. ಸೊ ಬೈಕಲ್ಲೇ ಹೋಗ್ತಾ ಇದ್ದೀನಿ. ಎಸ್, ಮೂರ್ಸೀಮೆ ಅಂತೇಳಿ ಕರಿತೀವಿ ಈ ಕಡೆ. ಸೊ ಇಲ್ಲಿ ನೋಡಿ, ಆಚೆ ಈಚೆ ಸ್ವಲ್ಪ ಅವರು ಸ್ವಲ್ಪ ಹೊಳವಿರೋದ್ರಿಂದ, ಮಳೆ ಕಡಿಮೆ ಇರೋದ್ರಿಂದ ಏನು ನಾವು ಹೊಗೆ ಸೊಪ್ಪಾಗಲಿ ಅಥವಾ ಜೋಳ ಆಗಲಿ ಅಥವಾ ಬೇರೆ ಬೇರೆ ಅವ್ರದ್ದು ಏನು ಬೆಳೆಗಳು ಮಾಡಿದ್ದಾರೆ ಅದರ ಬೆಳೆಗಳೆಲ್ಲ ಮಾಡ್ಕೊಳ್ತಾ ಇದ್ದಾರೆ. ಲಾಸ್ಟ್ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಎಸ್, ನಿಯರ್ ಬೈ ಅರಸಿಕಟ್ಟೆ. ಎಸ್, ಇದು ಕೊಣ್ಣೂರು ರೋಡು. ಸೊ ಈ ಕೊಣ್ಣೂರು ರೋಡಲ್ಲಿ ಲೆಫ್ಟ್ ಟರ್ನ್ ಆದರೆ ನೋಡಿ ಇಲ್ಲೇ ಇದೆ ಬೋರ್ಡ್, ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನಕ್ಕೆ ದಾರಿ. ಸೊ ಇಲ್ಲಿ ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ ದೇವಸ್ಥಾನಕ್ಕೆ ಇರುವಂಥದ್ದು. ಎಸ್ ಎಸ್ ಬಂದಾಯಿತು ಅರಸಿಕಟ್ಟೆಗೆ. ಇಲ್ಲಿಂದ ಸ್ವಲ್ಪ ದೂರ ಅಷ್ಟೇ. ಬರುವಾಗ್ಲೂ ಸ್ವಲ್ಪ ಮಳೆ ಇತ್ತು. ಸೊ ಈಗ ಮಳೆ ಕಡಿಮೆ ಆಗಿದೆ. ಮಳೆ ಕಡಿಮೆ ಆಗಿದೆ, ತೊಂದರೆ ಇಲ್ಲ. ಎಸ್, ಬರ್ತಾ ಇದ್ದೀನಿ ಈಗ, ಹತ್ತತ್ರ ಬಂದಿದ್ದೀನಿ ಇವಾಗ.
ಯಾರೋ ಈ ಟೈಮಲ್ಲಿ ಬೋರ್ ಹೊಡೆಸ್ತಾ ಇದ್ದಾರೆ ಹೊಲಕ್ಕೆ. ಎಸ್, ಈಗ ಫ್ರೀ ಅಂತ ಅನಿಸುತ್ತೆ. ಸೊ ಹಾಗಾಗಿ ಬೇಸಿಗೆನಲ್ಲೆಲ್ಲ ಗಾಡಿಗಳು ಫುಲ್ಲು ಬ್ಯುಸಿ ಇರುತ್ತೆ. ಓಕೆ, ಸೇಫ್ಟಿ ಪರವಾಗಿಲ್ಲ. ಏನಿದು ಅರಸಿಕಟ್ಟೆ ಒಳ್ಳೆ ಒಳ್ಳೆ ಮಾರ್ಕೆಟ್ ಥರ ಆಗೋಗ್ಬಿಟ್ಟೈತೆ ನೋಡಿ. ಎಷ್ಟು ಬ್ಯುಸಿ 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 ಬ್ಯುಸಿ. ಸ್ವಲ್ಪ ಫುಲ್ಲು ಚೇಂಜಸ್ ಆಗಿದೆ ಇವಾಗ. ದೇವಸ್ಥಾನ ಎಲ್ಲ ಕ್ಲೀನಿಂಗು ಆಗಲಿ ಅಥವಾ ಇನ್ನೊಂದಾಗಲಿ ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲ ಸ್ವಲ್ಪ ಫಾಲೋ ಅಪ್ ಮಾಡ್ತಿದ್ದಾರೆ, ಮುಂಚೆ ಥರ ಅಲ್ಲ. ಓಹೋ, ನೋಡಿ ಇಲ್ಲಿ ದರ್ಶನಕ್ಕೆ ಇಷ್ಟೊಂದು ಸಾಲಲ್ಲಿ ನಿಂತಿದ್ದಾರಲ್ಲ, ಗಾಡ್. ಸೊ ಬೈಕ್ ಎಲ್ಲಿ ನಿಲ್ಲಿಸೋದು ಅಂತ ನೋಡ್ತಾ ಇದ್ದೀನಿ ಇವಾಗ. ಅಮ್ಮನವರ ಎಡಪೀಠ, ಎಡಪೀಠ ಅಂತೇಳಿದ್ರೆ ಎಡೆ ಎಲ್ಲ ಏನು ಇಲ್ಲಿ ಮಾಡ್ತಾರಲ್ವ, ಎಡೆಯನ್ನು ಇಲ್ಲಿ ಇಡುವಂಥದ್ದು ಇಲ್ಲಿ ಈ ಜಾಗದಲ್ಲಿ. ಎಸ್, ಇದಕ್ಕೆ ಸಪ್ರೇಟಾಗಿ ಮಾಡಿದ್ದಾರೆ. ಸೊ ಇತ್ತೀಚೆಗೆ ನೀವು ಅರಸಿಕಟ್ಟೆಗೆ ಹೋಗಿಲ್ಲ ಅಂತ ಹೇಳಿದ್ರೆ ನೋಡಿ ಅಲ್ಲಿ ಹೇಗೆ ಅಂತೇಳಿ, ಎಡೆ ಇಡೋದಕ್ಕಾಗಲಿ ದರ್ಶನಕ್ಕಾಗಲಿ ಈಗ ಸಪ್ರೇಟ್ ಇದೆ. ಮುಂಚೆ ಆಗಿರಲಿಲ್ಲ, ಎಡೆ ಅಲ್ಲೇ ಇಡಬೇಕಿತ್ತು, ದರ್ಶನ ಕೂಡ ಅಲ್ಲೇ ಸ್ವಲ್ಪ ತುಂಬ ಇದಾಗ್ತಿತ್ತು. ಇವಾಗ ಸ್ವಲ್ಪ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಚೆನ್ನಾಗಿ ಮಾಡಿದ್ದಾರೆ ಇವಾಗ. ಎಸ್, ಫುಲ್ಲು ರಶ್ ಬಿಡಿ, ಸಂಡೇ ಬೇರೆ ಇವತ್ತು, ರಶ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ನೋಡಿ ಇದೆಲ್ಲ ನೀಟಾಗಿ ಗಂಟೆ ಗಂಟೆಗೇ ಒಂಥರ ಚೆನ್ನಾಗಿ ಮಾಡಿದ್ದಾರೆ, ಗಂಟೆ ಬಾರಿಸೋದಕ್ಕೆ ಆಗಲಿ ದೇವಸ್ಥಾನ. ಎಸ್, ಯಾವುದೇ ದೇವಸ್ಥಾನಗಳಾದರೂ ನೀಟಾಗಿರ್ಬೇಕಷ್ಟೇ ನಮಗೆ ಬೇಕಾಗಿರೋದು. ನೀಟಾಗಿ ಕ್ಲೀನಿಂಗು ಆಗಲಿ ಅಥವಾ ಇನ್ನೊಂದು ವಾಟರ್ ನೀರಿನ ವ್ಯವಸ್ಥೆ ಆಗಲಿ ಅಥವಾ ಇನ್ನೊಂದೆಲ್ಲ ಪ್ರತಿಯೊಂದು. ಸೊ ಇಲ್ಲಿ ನೋಡಿ, ಇಲ್ಲಿ ಕಾಯಿ ಹೊಡೆಯುವಂಥದ್ದು, ಇಲ್ಲಿ ಏನು ಇಡಗಾಯಿ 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 ಇಲ್ಲಿ ಹಾಕುವಂಥದ್ದು, ಅಲ್ಲಿ ಎಡೆ ಇಡುವಂಥದ್ದು, ದರ್ಶನ ಒಂದು ಕಡೆ. ಸೊ ಈ ಥರ ಸಪ್ರೇಟ್ ಸಪ್ರೇಟ್ ಮಾಡಿದ್ದಾರೆ. ಎಸ್, ಕೆರೆ ಒಳಗಡೆ ನೋಡಿ ಇಲ್ಲಿ ಏನೋ ಡಿಫ್ರೆಂಟಾಗಿ ಏನೋ ಮಾಡಿದ್ದಾರೆ. ಹಾಂ, ಸೊ ಅಲ್ಲೇನೋ ಬೋಟಿಂಗ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ ಅಂತ ಯಾರೋ ಹೇಳ್ತಾಯಿದ್ರು, ಬಟ್ ನಾನು ಇಲ್ಲೇನು ಕಾಣ್ತಿಲ್ಲ. ಸೊ ಏನೋ ಡಿಫ್ರೆಂಟಾಗಿ ಏನೋ ಮಾಡ್ತಾ ಇದ್ದಾರೆ ಮಾತ್ರ. ಎಸ್, ಅರಸಿಕಟ್ಟೆ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಅರಸಿಕಟ್ಟೆ ಅಮ್ಮನವರ ದೇವಸ್ಥಾನ.
ನೋಡಿ ಈ ಥರ ಅಂದು ಅಂದರೆ ಈಗೊಂದು ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಸೂಕ್ತವಾದಂಥ ವ್ಯವಸ್ಥೆ ಎಲ್ಲ ಕಂಪ್ಲೀಟ್ ಚೆನ್ನಾಗಿರ್ಬೇಕು ಅಷ್ಟೇ. ಸ್ವಲ್ಪ ಟೈಮ್ ಭಾರ ಆದರೂ ಪರವಾಗಿಲ್ಲ, ವ್ಯವಸ್ಥೆಗಳು ಚೆನ್ನಾಗಿರ್ಬೇಕು. ಎಸ್ ನೋಡಿ, ಆ ಕಡೆ ಸರತಿ ಸಾಲಿನಲ್ಲಿ ಹೋಗೋವಂಥದ್ದು. ಸೊ ನನಗೆ ಅಷ್ಟು ಟೈಮ್ ಇಲ್ಲ, ಹಾಗಾಗಿ ಈ ಕಡೆನೇ ಹೋಗ್ತಾ ಇದ್ದೀನಿ. ವಿಡಿಯೋ ಕೂಡ ನಾನು ಮಾಡ್ಕೋಬೇಕಲ್ಲ, ಸೊ ಹಾಗಾಗಿ ಹಿಂಗೇ ಹೋಗಿ ದೇವರ ದರ್ಶನ ಮಾಡಿಕೊಂಡು ಬರ್ತೀನಿ ರಿಟರ್ನ್ಸ್. ನೋಡಿ ಇಲ್ಲಿ ಅಮ್ಮನವರಿರುವಂಥ ನೆಲೆಸಿರುವಂಥ ಜಾಗ ಇದು. ಇಲ್ಲಿ ಓನ್ಲಿ ದರ್ಶನ ಅಷ್ಟೇ. ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ಎಡೆ ಗಿಡೆ ಎಲ್ಲ ಅಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡಿದ್ದಾರೆ ಇವಾಗ. ಎಸ್ ಎಸ್ ನಮ್ಮದೊಂದು ಸ್ವಲ್ಪ ಲೈಟಾಗಿ ದೇವ್ರ ದರ್ಶನ ಮಾಡಿಕೊಂಡೆ ಆ್ಯಂಡ್ ಎಕ್ಸಿಟ್ ಈಗ ಅದೇ ಸಾಲಲ್ಲಿ. ಇದು ಆ್ಯಕ್ಚುಲಿ ಎಕ್ಸಿಟ್ ಲೈನ್ ಇದು. ಮತ್ತು ಇನ್ನೊಂದೇನು, ಅದಕ್ಕೆ ದೇವರಿಗೆ ಬಲಿ ಎಲ್ಲ ಇದು ಮಾಡ್ತಾರಲ್ಲ, ಅದು ಕೂಡ ಸಪ್ರೇಟಾಗಲ್ಲ, ಆ ಕಡೆ ಸಪ್ರೇಟ್ ಮಾಡಿರ್ತಾರೆ. ಸೊ ಅದನ್ನು ನಾನು ತೋರಿಸೋದಿಲ್ಲ. ಬಲಿ ಎಲ್ಲ ನೋಡೋದು ಕೆಲವರಿಗೆ ಆಗ ಬರ ಆಗಿ ಬರೋದಿಲ್ಲ, ಸೊ ಹಾಗಾಗಿ ಅದನ್ನು ತೋರಿಸಲ್ಲ. ಸೊ ಅದು ಕೂಡ ಸಪ್ರೇಟ್ ಪಾರ್ಟ್ ಇದೆ ಅದಕ್ಕೆ. ಹಾಗಾಗಿ ಎಲ್ಲ ಸಪ್ರೇಟ್ ಸಪ್ರೇಟ್ ಪಾರ್ಟ್ ಮಾಡಿದ್ದಾರೆ. ಸೊ ಈ ಥರ ಇದ್ದಾಗ ಜನ ಒಂದೇ ಕಡೆ ಸೇರುವಂಥದ್ದಾಗಲಿ ಅಥವಾ ರಿಸ್ಕ್ ಇರೋದಿಲ್ಲ ಯಾವುದೇ ಒಂದು ಇದಕ್ಕೂ. ದೇವಸ್ಥಾನಗಳಲ್ಲಿ ಈ ರೀತಿಯ ಕೆಲವೊಂದು ರೂಲ್ಸ್ ಅನ್ ಇರಬೇಕು. ಎಸ್, ಸೊ ನಾವಿರುವಂತಹ ಜಾಗ ಇದು. ಯಾವುದೋ ಎಮ್ಮೆ ಮೇಯ್ತಾ ಇದೆ, ತೋರಿಸ್ತಾ ಇದ್ದೀನಿ. ಎಮ್ಮೆಗಳು ನೋಡಿ ತುಂಬ ದಿನ ಆಗೋಯ್ತು. ಅವಾಗೆಲ್ಲ ಮನೆಗಳಲ್ಲಿ ಎಮ್ಮೆಗಳೇ ಇರ್ತಿತ್ತು, ಮೂರು ನಾಲ್ಕು ಐದು ಆರು ಆ ಥರ. ಇವಾಗ ಎಮ್ಮೆಗಳು ಹೋಗಲಿ ಹಸುಗಳು ಇವು ಯಾವುದೂ ಇಲ್ಲ.
ಆಯ್ತದ ಇಸ್ಕೊಳಕ್ ಆಯ್ತದ?
ಹಾ, ಅದೇ ಅಲ್ಲ, ಇಸ್ಕೊಳಕ್ಕೆ ಯಾಕೆ ಆಗಲ್ಲ? ಕೊಟ್ರೆ ಇಸ್ಕೋಬೋದಲ್ಲ.
ನಾವ್ ಕೊಟ್ರೆ ಯಾರು ಇಸ್ಕೊಳ್ಳೋದಿಲ್ಲ.
ಹೌದು,
ಚೆನ್ನಾಗಿರಪ್ಪ.
ಚೆನ್ನಾಗಿತ್ತು ಅಲ್ಲ ಇದು.
ನಾನ್ ನಿಮ್ ಕಡೆ ನೆಂಟ್ರು ಅಂತ ನಾನ್ ಮಾತಾಡ್ತೀನಿ.
ಹಾ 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 ಅಲ್ಲ, ನೀವು ಬೆಡ್ ಕಾವಲೆ ಸಮಾನ ಐತಲ್ಲ, ಅದಕ್ಕೆ ನೋಡ್ತಾ ಇದ್ದೀನಿ ನಾನು.
ಅದು ಇನ್ನು ಮಣ್ಣು ಹಾಕಿಲ್ಲ.
ಹಾ, ಮಣ್ಣು ಹಾಕಿಲ್ಲ ಅಂದ್ರೆ ಮಳೆ ಸ್ಟಾರ್ಟ್ ಆಗೈತಲ್ಲ.
ಹಾಕಿಸ್ಬೇಕು.
ನೀವು ಮಣ್ಣು ಹಾಕ್ಸಿದ್ಮೇಲೆ ಮತ್ತೆ ಕಳೆ ಬರುತ್ತಲ್ಲ, ಅವಾಗ ನೀಟಾಗಿ ಕಿತ್ಕೋಬೇಕಷ್ಟೆ. ಈಗ ಹರ್ಕತ್ತಾಯ್ತಲ್ಲ, ಅದನ್ನ ನೀವು ಮತ್ತೆ ಗುದ್ಲಿಲಿ ಹೊಡೆಯೋದಕ್ಕಿಂತ ಇದು ಏನು ಮಣ್ಣು ಹಾಕ್ಸ್ಬಿಟ್ಟು ಹಾಕ್ಸಿದ್ರೆ ಅದು ಹೋಗುತ್ತೆ ಕೆಲವೊಂದು. ಅದಾದಮೇಲೆ ಇದು ಮಾಡಬೇಕು. ಹಾಂ, ಹೆಚ್ಚು ಕಡಿಮೆ ಆ ಕಡೆ ಜಾ ಅಂದರೆ ಪೋರ್ಕ್ ತಿಂತಾರೆ, ನಮ್ಮ ಸೈಡು ಸ್ವಲ್ಪ ಕಡಿಮೆ.
ಹ್ಮ್ ಕುಶಾಲನಗರ ಕಡೆ ಎಲ್ಲ.
ಹಾಂ, ಕುಶಾಲನಗರದಿಂದ ಆ ಕಡೆ ಮಡಿಕೇರಿ ಸೈಡ್ ತಿಂತಾರೆ ಜಾಸ್ತಿ, ಕೂರ್ಗೀಸ್ ಎಲ್ಲ.
ಹ್ಮ್
ಹೌದು. ಬಸಪಟ್ಟಣದಿಂದ ಅರಸಿಕಟ್ಟೆಗೆ ಬಂದಿದ್ದೀರಾ?
ಹ್ಮ್
ಓ,
ರಾಮಪುರದ ಹತ್ರ.
ನಿಮ್ಮದು ಅರಸಿಕಟ್ಟೆನಾ?
ಹ್ಮ್, ನಮ್ದು ದೇವ್ರು.
ದೇವರು. ಹ್ಞೂ, ಚೆನ್ನಾಗಿ ಶುಂಠಿ ಒಂದು ಇದಿಲ್ಲ, ನೀಟಾಗಿ ಮಣ್ಣು ಹಾಕ್ಸಿ.
ಹ್ಮ್.
ನೀಟಾಗಿ ಮಣ್ಣು ಹಾಕ್ಸಿದ್ರೆ ಪರವಾಗಿಲ್ಲ ಈ ಸರಿ. ನಾನು ಆಲ್ರೆಡಿ ಬರ್ತೀರಿ.
ಎಲ್ಲ ನಾವೆಲ್ಲ ಬರ್ತೀವ. ಇನ್ನೇನು ಯೂಟ್ಯೂಬ್ ಬಿಟ್ರೆ ಎಲ್ಲ ಬರದೆ.
ಹಾಂ, ಎಲ್ಲರೂ ನೀವು ಇಡೀ ಬೇರೆ ದೇಶದವರೆಲ್ಲ ನೋಡ್ತಾರೆ. ಹಾಂ, ಎಲ್ಲ ನೋಡಿ ಹೆಂಗಿದೆ ಮುಖ ನಿಮ್ದು. ಹಾಂ, ಏನಿಲ್ಲ, ಎಲ್ಲರೂ ನೋಡಿ ಖುಷಿ ಪಡ್ತಾರೆ ಬಿಟ್ರೆ ನೀವೇನು ಕಳ್ತ. ಹ್ಞೂ, ನೀವು
ಬಸಪಟ್ಟಣದಿಂದ ಅರ್ಧ ಗಂಟೆ ಬಂದ್ ಅಂತವ್ರಲ್ಲ ಅಂತಾರೆ.
ಆಯಿತು, ಬರ್ತೀನಿ ಆಯಿತಾ? ಹಾಂ ಸರಿ, ಹಾಂ ಆಯಿತು, ಸರಿ.
Yes, keep watching, subscribe please.